ಹಾಯ್, ಹಲೋ, ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವಾಗಷ್ಟೇ ಎದ್ದು ಕಾಫಿ ಎಲ್ಲ ಕುಡಿದು ಟಿಫನ್ ಎಲ್ಲ ಮಾಡಿ ತಿಂದು, ನೀರ್ ದೋಸೆ ಅಲ್ವಾ, ಸೂಪರ್ ಆಗಿತ್ತು. ನಿನ್ನೆ ಅಷ್ಟೇ ಚಿಕನ್ ಸಾಂಬಾರು ಮಾಡಿದ್ರಿಂದ ನೀರು ದೋಸೆಗೆ ಸಖತ್ತಾಗಿರುತ್ತೆ ಮಾರ್ನಿಂಗಿಗೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಸೊ ಹಾಗಾಗಿ ಇವತ್ತು ಟಿಫನ್ಗೆ ನೀರು ದೋಸೆ ಮಾಡಿದ್ದೀನಿ. ಸೊ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಚೆನ್ನಾಗಿತ್ತು. ಸೊ ಇವತ್ತು ಮಕ್ಳಿಗೆ ರಜೆ ಇರೋದ್ರಿಂದ ಯಾವ ಥರ ಹೇಗೆ ನಡೆಯುತ್ತೆ ನೋಡೋಣ.
ನಾನು ಸೀಡ್ಸ್ ಎಲ್ಲ ಹಾಕಿದ್ನಲ್ವಾ, ಅದು ಯಾವ ರೀತಿ ಗ್ರೋತ್ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಪಾರಿವಾಳಗಳೇ ನೋಡಿ, ಗಿಡಗಳನ್ನೆಲ್ಲ ತಿಂತಾ ಇರೋದು. ಇಲ್ಲಿ ಬರೋದು, ಕೂರೋದು, ಎಲ್ಲ ಈ ಥರ ಗಲೀಜು ಮಾಡೋದು. ನೋಡಿ ಎಷ್ಟು ನೀಟಾಗಿ ಇಟ್ಟಿರ್ತೀವಿ, ಅದೆಲ್ಲ ಬಂದು ಹಾಳು ಮಾಡುತ್ತೆ. ಸೊ ಫ್ರೆಂಡ್ಸ್, ಇವಾಗ ನಾವು ಸೀಡ್ಸ್ ಹಾಕಿದ್ವಲ್ಲ, ಅದು ಯಾವ ರೀತಿ ಗ್ರೋತ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನೋಡಿ, ಎರಡೆರಡು ಪೆಟಲ್ಸ್ ಲೀಫ್ ಎಲ್ಲ ಬಿಟ್ಟಿದೆ. ಸೊ ಇವತ್ತಿಗೆ ಇದು ಎಷ್ಟು, ಸೆವೆಂತ್ ಡೇ, ಅಂದರೆ ಸ್ಯಾಟರ್ಡೆ ಸೆವೆಂತ್ ಡೇ ಆಗಿದೆ ಇವತ್ತು. ಸೆವೆಂತ್ ಡೇಗೆ ಈ ಥರ ಗ್ರೋತ್ ಆಗಿದೆ. ಮತ್ತು ನನ್ನ ಟೊಮೆಟೊ ಗಿಡನೆಲ್ಲ ಹಾಳು ಮಾಡಾಕ್ಬಿಟ್ಟಿದೆ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಕಿತ್ತಾಕ್ಬಿಟ್ಟಿದ್ದಾರೆ ಯಾರೋ, ಅಂದರೆ ಯಾರೂ ಇಲ್ಲಿ ಬರೋಕ್ಕಾಗಲ್ಲ, ನಾವುಗಳಷ್ಟೇ. ಬಟ್ ಇದು ಪಾರಿವಾಳ ಇಲ್ಲ ಅಂದರೆ ಇಲಿಗಳ ಯಜ್ಞಗಳ ಬಂದಿರಬೇಕು, ಎಲ್ಲ ಕಿತ್ತಾಕ್ಬಿಟ್ಟಿದೆ. ಸೊ ಇಲ್ಲೊಂದು ಹಾಕಿದ್ದೆ, ಅದಿದೆ. ಓ ಫ್ರೆಂಡ್ಸ್ ನೋಡಿ, ವಾವ್ ಫ್ಲವರ್ಸ್ ತಗೊಳ್ಳೋಣ. ನಾನು ಹೇಳಿಲ್ವಾ 3 3 ಫ್ಲವರ್ಸ್ ಬಿಡುತ್ತೆ, ಈ ಥರದ ಗಿಡ ಹಾಕ್ಕೊಳ್ಳಿ. 3 ಅಂತಲೇ ಅಲ್ಲ, ತುಂಬಾ ಬಿಡುತ್ತೆ. ಇವಾಗ ಸದ್ಯಕ್ಕೆ ಇಲ್ಲಿ 3 ಮಗ್ಗ ಹರಳಿ ಹೂವಾಗಿದೆ. ಸೊ 2 ನಾನು ತಗೊಂಡೇ ಇಲ್ಲ. ಅದಾದಮೇಲೆ ಇದು ನಾಳೆಗೆ ಚೆನ್ನಾಗಿದಾಗತ್ತೆ, ಇದನ್ನು ತಕ್ಕೊಂಬಿಡ್ತೀನಿ. ಏರ್ ಟೈಟ್ ಬಾಕ್ಸಲ್ಲಿ ಹಾಕಿದ್ರೆ ಮಂಡೆಗೆ ಒಳ್ಳೆ ಹೂವು ಅರಳುತ್ತೆ. ಇದು ಒಂದು ತಗೊಳ್ಳೋಣ. ಸೊ ಇನ್ನೂ ತುಂಬ ತುಂಬ ಮಗ್ಗೆಲ್ಲ ಇದೆ ನೋಡಿ. ಇದರಲ್ಲೆಲ್ಲ ಇದೆ. ಈ ಗಿಡ ತುಂಬ ಫಾಸ್ಟಾಗಿ ಹೂವು ಬಿಡುತ್ತೆ, ಬಟ್ ಈ ಗಿಡಗಳು ಅಷ್ಟು ಫಾಸ್ಟಾಗಿ ಹೂವು ಬಿಡಲ್ಲ, ಅಷ್ಟು ಮಗ್ಗುನೂ ಇರಲ್ಲ. ಸೊ ಬೆಟರ್ ನೀವು ಇದಕ್ಕೆ ಹೋದರೆ ಒಳ್ಳೆಯದು, ಕಡ್ಡಿ ಕಡ್ಡಿಗೂ ಹೂ ಬಿಡುತ್ತೆ. ನಡೀರಿ ಬೇಗ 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 ಫ್ರೆಶ್ ಅಪ್ ಆಗಿ. ಕಿಚನ್ ಅಂತ ಇಡುತ್ತೀನಿ, ನಾನು ಬಂದೆ ಬಾಕ್ಸ್ಗೆ ಹಾಕಿಡ್ತೀನಿ. ಮಾತ್ರ ಯೆಲ್ಲೋ ಕಲರ್ ಬಿಟ್ಟಿದೆ ಹೂವು ನೋಡಿ, ಯೆಲ್ಲೋ ಕಲರು.
ಇದು ಫುಲ್ಲು ಹೂ ಬಿಟ್ಟು ಈ ಥರ ಎಲ್ಲ ಆಗೋಗ್ಬಿಟ್ಟಿದೆ. ಬಟ್ ಇದರಲ್ಲಿ ಒಂದೇ ಒಂದೇನೋ ವೈಟ್ ಇದೆ. ತುಂಬ ಚೆನ್ನಾಗಿ ಬಿಡುತ್ತೆ ಆ್ಯಕ್ಚುಲಿ. ಇಲ್ಲಿ ಮಗ್ಗಿರೋದು ನೋಡಿ, ಫುಲ್ಲು ಹೂ ಬಿಟ್ಟಾಗಂತೂ ಸಕ್ಕತ್ತಾಗಿರುತ್ತೆ ಇದು. ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ಎಲ್ಲ ಕೆಲಸ ಮುಗಿಸಿ, ಊಟ ಎಲ್ಲ ಮುಗಿಸಿ, ಮಕ್ಳುಗಳನ್ನು ಓದ್ಕೊಂಡು ಸ್ವಲ್ಪ ಹೊತ್ತು ಎಲ್ಲ ಆಯಿತು. ಸೊ ಇವಾಗ ಅವ್ರಿಗೆ ಅಂತ ಒಂದು ಸ್ವಲ್ಪ ಟೈಮ್ ಕೊಡೋಣ ಅಂತ ಹೇಳ್ಬಿಟ್ಟು, ಫನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅವರಿಬ್ಬರಿಗೆ ಇವಾಗ ಗೇಮ್ ಆಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಥರ ಏನು ಅಂತ ನೋಡೋಣ. ಬಟ್ ನನ್ನ ಮಗ ಸ್ವಲ್ಪ ದೊಡ್ಡವನು, ಇನ್ನೊಬ್ಬ ಚಿಕ್ಕವನು ಅಂದರೆ ಚಿಕ್ಕವನು. ಅವರಿಬ್ಬರ ಮಧ್ಯೆ ಕಾಂಪಿಟೇಷನ್ ಅಂತಂದರೆ ಯಾವ ರೀತಿ ಇರುತ್ತೆ ಏನು ಅಂತ ನೋಡೋಣ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಹೀಗೆ ಸಪೋರ್ಟ್ ಮಾಡಿ. ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಯಾವ ಥರ ಗೇಮ್ ಆಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇವಾಗ ಇಲ್ಲಿ 2, 4, 6, 8, 10, 12, 14, 15, 16, 17, 17 ಬೇಡ, 15 ಹಾಕೋಣ. 15 ಕಪ್ಸ್, 15 ಕಪ್ಸ್ ಇದೆ. ಸೊ 15 ಕಪ್ಸ್ನ ಯಾವ ಥರ ನಾವು ಎಲ್ರಿಗೂ ಒಂದೊಂದು ಚಾನ್ಸ್ ಇರುತ್ತೆ. ಸೊ ಈ ಥರ ಹಾಕಬೇಕು. ಈ ತರ ಕೂತ್ರೆ ಕನ್ಸಿಡರ್ ಇಲ್ಲ, ಈ ತರ ಕೂತ್ರೆ ಕನ್ಸಿಡರ್. ಸೊ ಈ ತರ ಎಷ್ಟು ಕೂರಿಸ್ತಾರೆ ಅನ್ನೋದನ್ನ ನೋಡೋಣ, ಓಕೆನಾ? ಸೊ ಇವಾಗ ಗೌತಮ್ ಫಸ್ಟ್ ಆಡ್ತಿದ್ದಾನೆ. ಗೌತಮ್, ನೀನ್ ಫಸ್ಟ್. 1, 2, 3, ಸ್ಟಾರ್ಟ್. ಆಮೇಲೆ ಚಿನ್ನು. ಗೌತಮ್, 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 ಗೌತಮ್. 1. ಮುಗೀತು, ಮುಗೀತು, ಮುಗೀತು. ಬಿಡು.
ಅದ್ ಹತ್ರ
ಅದ್ ನಂಗ್ ಗೊತ್ತಿಲ್ಲ, ಅದ್ ನಂಗ್ ಗೊತ್ತಿಲ್ಲ, ಮುಗೀತು. 1. 2, 2. ಕನ್ಸಿಡರ್ ಇಲ್ಲ. 2, 2, 3. ಗೌತಮ್ 3 ಕೂರ್ಸಿದಾನೆ ಈ ತರ. ಗೌತಮ್ 3 ಕೂರ್ಸಿದಾನೆ. ಸೊ ಇವಾಗ ಗೋಕುಲ್ ಆಡ್ತಾನೆ, ನೋಡೋಣ. 1, 2, 3, ಸ್ಟಾರ್ಟ್.
ಬೊಮ್ ಸ್ವಾಹ, ಗುಳಂ ಸ್ವಾಹ, ಸೂಪರ್ ಸ್ವಾಹ.
ನಿಧಾನಕ್ಕೆ ಆಡು ಚಿನ್ನು, ನಿಧಾನಕ್ಕೆ. 1, 1, 1, 2, 2, 2, 3, 3. Gokul, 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 Gokul. ನೀನ್ ಒಂದ್ ಕೂರ್ಸು ಚಿನ್ನಿ, ಅಣ್ಣಗಿಂತ ಜಾಸ್ತಿ ಆಗತ್ತೆ. ಗೋಕುಲ್, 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 ಗೋಕುಲ್. 4.
4. Come on! Actually friends, ಗೌತಮ್ಗಿಂತ ಗೋಕುಲ್ ಲೀಡಲ್ಲಿ ಇದ್ದಾನೆ. ಗೌತಮ್ 3 ಕೂರ್ಸಿದಾನೆ, ಗೋಕುಲ್ 4 ಕೂರ್ಸಿದಾನೆ. ಸೊ ಇವಾಗ ನನ್ ಟರ್ನ್, ಓಕೆನಾ? 1 2 3 ಸ್ಟಾರ್ಟ್.
ಮುಳುಂ.
ಮಾ, ಕೆಳಗಡೆಯಿಂದ ಹಿಂಗೆ ಕೆಳಗಡೆ.
ಅಯ್ಯೋ ಅಯ್ಯೋ
ಆ ಆ ನೀನ್ ಜಾಸ್ತಿ ಆಗುತ್ತೆ, ನೀನ್ ಜಾಸ್ತಿ.
ಕೂರಿಸ್ದಂಗೆ ಬಾರ.
ಮಮ್ಮಿ, ಕೆಳಗಡೆಯಿಂದ ಹಾಕು. ಅಮ್ಮೋ, ಇನ್ನು ಕೆಳಗಡೆಯಿಂದ, ಇನ್ನು ಕೆಳಗಡೆಯಿಂದ ಹಾಕು.
No way.
ಇಲ್ಲಿ
ಫೈನಲ್ಸ್, ಫೈನಲ್ಸ್, ನಾನು ಹೋಗ್ಲು ಫೈನಲ್ಸ್.
ಛೇ ಫ್ರೆಂಡ್ಸ್, ಆಕ್ಚುಲಿ ನಾನೇ ಲಾಸ್ಟ್ 2, 4, 3, 2.
ಯಾಕೋ ಓವರ್ ಆಡಲ್ಲ,
ಇಲ್ಲಿ ಇವಾಗ ನಮ್ಮಮ್ಮ 2, ನಮ್ಮಣ್ಣ 3, ನಾನೇ winner.
ಓವರ್ ಆಡಲ್ಲ.
So friends, first game complete ಆಯಿತು. ಇವಾಗ ಸೆಕೆಂಡ್ ಗೇಮು ಯಾವ ಥರ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನಿಲ್ಲಿ ಗ್ಲಾಸ್ ಇಟ್ಟಿದ್ದೀನಿ, ಗ್ಲಾಸ್. ಸೊ ಆ ಗ್ಲಾಸಿಗೆ ಅಲ್ಲಿ ನಾನು ಚಾಕ್ಲೇಟ್ ಕೊಟ್ಟಿದ್ದೀನಿ ಅವನ ಕೈಗೆ. ಎಷ್ಟಿದೆ ಚಿನ್ನಿ? 10 ಇದೆ ಅಲ್ಲ? ಹಾಂ, 10 ಚಾಕ್ಲೇಟು. ಅಲ್ಲಿಂದ ಯಾವ ರೀತಿ ತೋರಿಸು, ಅದ್ರ ಒಳಗಡೆಗೆ ಹಾಕಬೇಕು, ಗ್ಲಾಸ್ ಒಳಗಡೆ. ಸೊ ಯಾರು ಎಷ್ಟು ಹಾಕ್ತಾರೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ಗೇಮ್ ಸ್ಟಾರ್ಟ್ ಮಾಡ್ತಿದ್ದಾನೆ ಗೌತಮ್. ಗೋಕುಲ್ ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ಏನು ಯಾವಾಗ ಅವನೇ ಆಡ್ಬೇಕಾ, ನಾನು ಫಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಎಷ್ಟು ಏನು ಚಾಕ್ಲೇಟ್ಸ್ ಹಾಕ್ತಾನೆ ನೋಡೋಣ. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ತುಂಬ ಹತ್ರ ಅನ್ನೋ ಥರ ಕಾಣಿಸ್ತಿದೆ. ಮಿನಿಮಮ್ ಇಲ್ಲ ಅಂದ್ರೂ ಅದು 2.25 ಫೀಟ್ ಅಷ್ಟು ದೂರದಲ್ಲಿದೆ. ಸೊ ನೋಡೋಣ ಯಾರು ಎಷ್ಟು ಹಾಕ್ತಾರೆ ಅಂತ. ಚಿನಿ ಬೆಂಡ್ ಆಗೋ ಆಗಿಲ್ಲ, ಹಾಗೆ ಸ್ಟ್ರೈಟಾಗೆ ಕುತ್ಕೊಂಡು ಹಾಕಬೇಕು.
ಕೈ ಹಿಂಗೆ ಇರ್ಬೇಕು.
ನೀವು ಹೀಗಾದರೂ ಹಾಕ್ಬೋದು, ಇಲ್ಲ ಹೀಗಾದರೂ ಹಾಕ್ಬೋದು, ಸರಿನಾ? ಸೊ ಸ್ಟಾರ್ಟ್ ಮಾಡೋಣ. 1 2 3 ಸ್ಟಾರ್ಟ್. ಕಮಾನ್, ನೋಡ್ಕೊಂಡು ಹಾಕು, ನೋಡು ನೋಡು, ನೋಡ್ಕೊಂಡು ಹಾಕು, ನೋಡ್ಕೊಂಡು ಹಾಕು ನೀಟಾಗಿ. ಕಮಾನ್,
ಇನ್ನ ನಾಲ್ಕೈತೆ.
ಹಾಕು, ನಿಧಾನಾಗಿ ನೋಡ್ಕೊಂಡು ಹಾಕು ಚಿನ್ನಿ. ಗುರಿ ನೋಡು, ಗುರಿ ಗುರಿ ನೋಡು. ಪರವಾಗಿಲ್ಲ, ನೀನು ಒಂದು ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಆಡ್ಬೇಕಷ್ಟೇ ಮೇಯ್ನ್. ನೋಡು, ಬಗ್ಬಾರ್ದಂತ ಹೇಳಿದೀನಿ.
ಅಯ್ಯೋ, ಥೋ, ಲಾಸ್ಟ್ ಇರುತ್ತೋ.
ಸೊ ಗೋಕುಲ್ ಒಂದು ಒಳ್ಳೆ ಟ್ರೈ ಮಾಡಿದಾನೆ.
0.
ಸೊ ಇವಾಗ ಅವನು ಯಾವುದೇ ಥರ ಚಾಕ್ಲೇಟ್ಸ್ ಹಾಕಿಲ್ಲ, ಏನು ಒಂದು ಗ್ಲಾಸ್ ಒಳಗಡೆ ಯಾವುದೇ ಥರದ ಚಾಕ್ಲೇಟ್ ಹಾಕಿಲ್ಲ. ಸೊ ಹಾಗಾಗಿ 0 ಇದೆ. ಸೊ ಇವಾಗ ಗೌತಮ್ ಟ್ರೈ ಮಾಡ್ತಿದ್ದಾನೆ, ನೋಡೋಣ ಅವನು ಎಷ್ಟು ಚಾಕ್ಲೇಟ್ಸ್ನ ಒಳಗಡೆ ಹಾಕ್ತಾನೆ ಅಂತ ಹೇಳ್ಬಿಟ್ಟು. So Gautam ready? Gautam ready? 1 2 3 start. Wow, super! Gautam, Gautam, ಏಯ್ ಸೂಪರ್! ಗೌತಮ್, ಗೌತಮ್, ಏಯ್ ಸೂಪರ್ ಸೂಪರ್ ಸೂಪರ್. ಗೌತಮ್, ಗೌತಮ್, ಏಯ್ ಸಕ್ಕತ್ತಾಗಿ ಆಡ್ತಿದ್ಯಾ ಚಿನಿ. ಎಷ್ಟಾಯ್ತು?
4.
1 2 3 4. ಸೊ ಗೌತಮ್ ಇಲ್ಲಿ ಫೋರ್ ಚಾಕ್ಲೇಟ್ಸ್ನ ಒಳಗಡೆ ಹಾಕಿದ್ದಾನೆ. ಸೊ ಇವಾಗ ನಾನು ಟ್ರೈ ಮಾಡ್ತೀನಿ, ನಾನು ಎಷ್ಟು ಹಾಕ್ತೀನಿ ಏನು ಅಂತ ನೋಡೋಣ, ಓಕೆನಾ?
ಮಮ್ಮಿ ರೆಡಿನಾ? 3 2 1 start.
ಅಯ್ಯೋ ಅಯ್ಯೋ, ಗೋಕುಲ್, ಅಯ್ಯೋ
ನಾನೇ ಮಾಡ್ಕೊ.
ಗೋಕುಲ್, ಇದು ಎರಡೇ ಇರೋದು.
1.
ಆಕ್ಚುಲಿ ಫ್ರೆಂಡ್ಸ್, ಗೌತಮ್ ಇದ್ರಲ್ಲಿ ವಿನ್ನು. ಸೊ ಫಸ್ಟ್ ಗೇಮ್ ಅಲ್ಲಿ ಗೋಕುಲ್ ವಿನ್, ಸೆಕೆಂಡ್ ಗೇಮ್ ಅಲ್ಲಿ ಗೌತಮ್ ವಿನ್. ಸೊ ನಾನು ಸೋತೋಗ್ಬಿಟ್ಟೆ. ಸೊ ಫ್ರೆಂಡ್ಸ್, ಇವಾಗ ಮೂರನೇ ಗೇಮ್ ಸ್ಟಾರ್ಟ್ ಆಗ್ತಿದೆ. ಸೊ ಏನಂತ ಅಂದ್ರೆ ಪಿರಮಿಡ್ ಕಟ್ಟಬೇಕು ಮತ್ತೆ ಅದನ್ನ ಹಾಗೆ ಇಳಿಸ್ಬೇಕು. ಸೊ ಒಂದು ಬೀಳ್ದಂಗೆ ಯಾರು ಫಸ್ಟ್ ಇಳಿಸ್ತಾರೋ, ಸೊ ಅದಕ್ಕೆ ಟೈಮಿಂಗ್ಸ್ ಫಿಕ್ಸ್ ಮಾಡ್ತೀವಿ. ಯಾರು ವಿನ್ ಆಗ್ತಾರೋ ನೋಡೋಣ, ಓಕೆನಾ? ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಹೇಳೋ.
3 2 1 start.
Time ಇದೆ ಅಮ್ಮ ಇನ್ನ. ಐತೆ, ಇನ್ನ ಟೈಮ್
15 seconds.
ಐತೆ. ಮಾಡ್ಬೋದು, ಮಾಡಿ.
20 seconds. 21.
ಮಾಡೋ, ನಿನ್ನ ಕೈಲಿ ಆಗುತ್ತೆ.
ಸೊ ಫ್ರೆಂಡ್ಸ್, ಇವಾಗ ಗೋಕುಲ್ ಸ್ಟಾರ್ಟ್ ಮಾಡ್ತಿದ್ದಾನೆ, ನೋಡೋಣ. ಒಂದು ಗೇಮಲ್ಲಿ ಗೋಕುಲ್ ಫಸ್ಟ್ ವಿನ್ ಆಗಿದ್ದಾನೆ, ಸೆಕೆಂಡ್ ಗೇಮಲ್ಲಿ ಗೌತು ಫಸ್ಟ್ ವಿನ್ ಆಗಿದ್ದಾನೆ. ಸೊ ಥರ್ಡ್ ಗೇಮಲ್ಲಿ ಯಾರು ವಿನ್ ಆಗ್ತಾರೆ ನೋಡೋಣ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ.
ಇನ್ನೊಂದು, ಇನ್ನೊಂದು.
ಫೈವ್ ಫೈವ್ ಜೋಡಿಸ್ಬೇಕು. ನೀಟಾಗಿ ಜೋಡಿಸ್ಕೋ, ನೀಟಾಗಿ ಜೋಡಿಸ್ಕೋ ಗೋಕುಲ್.
ಮೇಲ್ಗಡೆ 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 ಕಟ್ಟು. ಬಿಡಿ ಬಿಡಿ.
ಟೈಮ್ ಎಷ್ಟು?
15 ಸೆಕೆಂಡ್ಸ್ ಆಯಿತು. ಬೇಗ ಬೇಗ. No helping Gautam, no help. 26 second. Okay, done. ಬೇಗ. ಹೇ, ಸೂಪರ್.
ಸ್ಟಾಪ್ ಮಾಡು.
ಸೊ ಫ್ರೆಂಡ್ಸ್, ಇವಾಗ ಗೌತಮ್ ಆಡ್ತಿದ್ದಾನೆ. ಸೊ ನೋಡೋಣ ಅವನು ಎಷ್ಟು ಬೇಗ ಕಂಪ್ಲೀಟ್ ಮಾಡ್ತಾನೆ ಅಂತ. ಸ್ಟಾರ್ಟ್ ಮಾಡೋಣ. Oh my god, 12 seconds ಅಷ್ಟೇ. Okay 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 okay. So friends, ಈ ಒಂದು ಆಟದಲ್ಲಿ ವಿನ್ ಆಗಿರೋದು ಗೌತಮೇನೆ. ಗೌತಮ್ ಫಸ್ಟ್, ನಾನ್ ಸೆಕೆಂಡ್, ಗೋಕುಲ್ ಥರ್ಡ್. ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. So thank you for watching.
Thank you for watching.
See you in the next vlog.
Bye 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 bye.
Bye bye. Kanasu ವ್ಲಾಗ್ಗೆ ಹೀಗೆ ಸಪೋರ್ಟ್ ಮಾಡಿ.
ಗೆ ಹೀಗೆ ಸಪೋರ್ಟ್ ಮಾಡಿ. Thank you, bye bye.
Thank you. Bye bye.